ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, support me, like, share, comment ಮಾಡಿ. ಹಾಯ್, ಹಲೋ, ನಮಸ್ಕಾರ. ಏನು ವಿಶೇಷ ಅಂತ ನೋಡ್ತಾ ಇದ್ದೀರಾ? ಇದು ಭಾನುವಾರ ಆಗಿರೋದ್ರಿಂದ ಶ್ರಾವಣ ಮಾಸದ ಮನೆ ದೇವರ ಪೂಜೆ ಇಟ್ಕೊಂಡಿದ್ದೀನಿ ಮನೇಲಿ ಇವತ್ತು. ಸೊ ಹಾಗಾಗಿ ಎಲ್ಲ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡಿ ದೇವ್ರ ವಿಗ್ರಹ ಮತ್ತು ದೀಪಗಳನ್ನೆಲ್ಲ ತೊಳೆದು ಒರೆಸಿ ಎತ್ತಿಟ್ಟಿರೋಣ ಅಂತ ಎಲ್ಲ ತೊಳೆದಿದ್ದಾಯಿತು. ಭಾನುವಾರನೇ ಏಕೆ ಇಟ್ಕೊಂಡಿದ್ದೀವಿ ಅಂದರೆ ನಮ್ಮದು ಮನೆ ದೇವ್ರು ಬಂದು ಶ್ರೀರಾಮ, ಹಾಗಾಗಿ ಭಾನುವಾರನೇ ರಾಮಂಗೆ ಪೂಜೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಸೋಮವಾರ ಅಂತ ಅಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಮಕ್ಕಳು ಸ್ಕೂಲು ಫಂಕ್ಷನ್ಸ್ ಇರುತ್ತೆ, ರೆಡಿ ಮಾಡಬೇಕು. ಮತ್ತು ನನಗೂ ರಜೆ ಇರಲ್ಲ, ನಮ್ಮ ಮನೆಯವ್ರಿಗೂ ರಜೆ ಇರಲ್ಲ. ಸೊ ಭಾನುವಾರ ಇರುತ್ತಲ್ವ, ಹೆಂಗಿದ್ರು ಶ್ರಾವಣ ನಡೀತಾನೇ ಇದೆ, ಹಂಗಾಗಿ ಭಾನುವಾರನೇ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತೇ ಭಾನುವಾರನೇ ಮಾಡೋಕ್ಕೆ ನಿರ್ಧರಿಸಿದ್ವಿ. ಸೊ ರೆಡಿ ಮಾಡಿಕೊಟ್ಟೆ, ನಮ್ಮ ಮನೆಯವ್ರು ಪೂಜೆ ಮಾಡಿದ್ರು. ಅವರು ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಕೊಟ್ರು. ನೋಡಿ, ಫೈನಲಾಗಿ ಮನೆ ದೇವ್ರ ಪೂಜೆ ಈ ಥರ ಮಾಡಿದ್ದೀವಿ. ಸೊ ಇನ್ನು ಅಡುಗೆಗೆಲ್ಲ ರೆಡಿ ಮಾಡಬೇಕು. ಅಡುಗೆ ಎಲ್ಲ ಮಾಡಿ ಅವರು ತೀರ್ಥಕಾಯಿ ತಂದಾದಮೇಲೆ ದೇವರಿಗೆ ಎಡೆ ಇಡಬೇಕು. ಸೊ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಬ್ಬಟ್ಟು ಮಾಡೋದಕ್ಕೆ ಬೇಳೆ ಬೇಯಕ್ಕಿಟ್ಟಿದ್ದೀನಿ, ಬೇಯ್ತಾಯಿದೆ. ಸೈಡಲ್ಲಿ ಹೆಸ್ರು ಬೇಳೆಗೆ ಹೆಸ್ರು ಬೇಳೆ ತೊಳೆದ್ಬಿಟ್ಟು ನೆನೆ ಹಾಕಿದ್ದೀನಿ. ನಂತರ ಹೋಳಿಗೆ ಮಾಡೋದಕ್ಕೆ ಮೈದಾ ಹಿಟ್ಟನ್ನ ಜರಡಿ ಮಾಡಿಬಿಟ್ಟು ನೀರು ಹಾಕಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದು ಪಿಂಚ್ ಉಪ್ಪು ಹಾಕಿ ಕಲಸಿ ಎತ್ತಿಟ್ಟಿದ್ದೀನಿ. ಒಂದು 2 ಅವರ್ಸ್ ಆಲ್ಮೋಸ್ಟ್ ಆಗುತ್ತೆ ರೆಡಿ ಆಗೋದಕ್ಕೆ. ಚೆನ್ನಾಗಿ ನೆನೀಲಿ ಅಂತ ಎಣ್ಣೆ ಎಲ್ಲ ಹಾಕಿ ಕಲಸಿ ಎತ್ತಿಟ್ಟಿದ್ದೀನಿ. ಬೇಳೆ ಬೇಯೋಷ್ಟರಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಹುಳ್ಳಿಕಾಯಿ ಪಲ್ಯ ಮಾಡೋಣ, ಹೆಸ್ರು ಕಾಳು ಹಾಕಿ ಅಂತ ಅಂದ್ಬಿಟ್ಟು ಹುಳ್ಳಿಕಾಯಿ ಮತ್ತು ಕ್ಯಾರೆಟು, ಕೋಸಂಬರಿಗೆ ಮತ್ತು ಸೌತೆಕಾಯಿನ ಎಲ್ಲ ಹಚ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಳೆ ಬೆಂದಿದ ನಂತರ ನಾನು ಬೇಳೆ ನೀರನ್ನೆಲ್ಲ ಬಸ್ದುಬಿಟ್ಟು ಸೈಡ್ಗೆ ಎತ್ತಿಕೊಂಡು ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲ, ಕಾಯಿ ತುರಿ ಹಾಕ್ಬಿಟ್ಟು ಮತ್ತೆ ಸ್ಟೋವ್ ಮೇಲೆ ಒಂದು 5 ನಿಮಿಷ ಇಟ್ಟು ಇದು ಮಾಡ್ಕೊತಾ ಇದ್ದೀನಿ. ಜೊತೆಗೆ ಮಸಾಲ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ತೊಳೆದು ಎತ್ತಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಜೊತೆಗೆ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಒಂದು ಹಿಡಿಯೋಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು, 1 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಮೆಣಸು, ಜೊತೆಗೆ ಒಂದು 8 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಅದನ್ನು ಮಿಕ್ಸಿಲಿ ತರಿತರಿಯಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಬಟ್ ಈ ಥರ ಮಾಡ್ಕೊಂಡು ತಿಂದರೆ ಚಿತ್ರಾನ್ನ ಯಾವುದೇ ಈರುಳ್ಳಿ ಬೇಕಾಗಲ್ಲ, ಏನಿಲ್ಲ. ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ ಅದಕ್ಕೆ. ನಂತರ ಅದಕ್ಕೆ ಬಾಣಲಿಗೆ ಎಣ್ಣೆ ಬಿಟ್ಬಿಟ್ಟು ಕಡಲೆ ಬೀಜ ಹಾಕಿ ಕರ್ದು ಎತ್ತಿಟ್ಕೊತಾ ಇದ್ದೀನಿ. ಏಕೆಂದರೆ ಒಂದೇ ಸಲ ಹಾಕಿದ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ, ಅದು ತಿನ್ಬೇಕಾದ್ರೆ ಚೆನ್ನಾಗಿ ಸಿಗಲ್ಲ ಅಂತೇಳ್ಬಿಟ್ಟು ಕರೆದ್ಬಿಟ್ಟು ಈಗಲೇ ಎತ್ತಿಟ್ಕೊಂಡೆ ಸೈಡ್ಗೆ. ನಂತರ ಅದೇ ಬಾಣಲಿಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಈರುಳ್ಳಿದು ಬೇಕಂದರೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಚ್ಚೋದ್ರು ಇದು ದಿಢೀರಂತ ಬೇಗನೆ ಮಾಡ್ಕೋಬೋದು. ಈರುಳ್ಳಿ ಫ್ರೈ ಆಗೋವರೆಗೂ ಕಾಯಬೇಕು ಅನ್ನೋ ನೆಸೆಸಿಟಿನೂ ಇಲ್ಲ, ಏನೂ ಇಲ್ಲ. ಜಸ್ಟ್ ಈ ಥರ ಒಗ್ಗರಣೆ ಹಾಕ್ಕೊಂಡು ರುಬ್ಬಿರೋ ಮಸಾಲೆನೇ ಹಾಕ್ಕೊಂಡ್ರೆ ಸಾಕು. ಪಕ್ಕದಲ್ಲಿ ಪಲ್ಯಕ್ಕೆ, ಹುಳ್ಳಿಕಾಯಿ ಪಲ್ಯಕ್ಕೆ ಹುಳ್ಳಿಕಾಯಿ ಮತ್ತು ಹೆಸ್ರು ಕಾಳನ್ನ ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಒಂದೆರಡು ಕೂಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನೋಡಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಕಲರ್ ಬರ್ತಿದ್ದಂಗೆ ನಾನು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ರುಬ್ಬಕ್ಕೆ ಹಾಕಿದ್ರೂ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ ಎಲ್ಲ ಸಿಡ್ತಾದ್ಮೇಲೆ ಅದಕ್ಕೆ ಇದನ್ನು ಕ್ಯಾಪ್ಸಿಕಮ್, ಎರಡೇ ಎರಡು ಕ್ಯಾಪ್ಸಿಕಮ್ ತಂದಿದ್ದೆ, ಸಣ್ಣದು 2 ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಆದಮೇಲೆ ಇದು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಎಣ್ಣೆಗೆ ಹಾಕಿದ ತಕ್ಷಣ ಅದು ಎಣ್ಣೆಯಲ್ಲಿ ಬೇಗ ಒಂಥರ ಫುಲ್ಲು ರೋಸ್ಟ್ ಆಗಿಬಿಡುತ್ತೆ, ಆಮೇಲೆಲ್ಲ ಪುಡಿ ಪುಡಿ ಥರ ಇರುತ್ತೆ. ಸೊ ನಾವು ಈರುಳ್ಳಿನೋ ಅಥವಾ ಈ ಥರ ಏನಾದರೂ ಕ್ಯಾಪ್ಸಿಕಮ್ ಇಲ್ಲ ಲಾಸ್ಟಿಗೆ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಕರಿಬೇವು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ ಕಲರಿಗೆ. ಇದೆಲ್ಲ ಸ್ವಲ್ಪ ಅದು ಅರಿಶಿನದೆಲ್ಲ ಎಣ್ಣೆಲಿ ಹಿಡಿಯೋವರೆಗೂ ಇದು ನೋಡಿಬಿಟ್ಟು ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ದೀನೋ ಮಸಾಲೆನ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಪಲ್ಯದ್ದು ಕೂಗ್ತು 2 ವಿಷಲ್ ಆಯಿತು.
ನೋಡಿ, ರುಬ್ಬಿರೋ ಅಂಥದ್ದು ಇದು ಒಂದು ಇಷ್ಟೇ ರುಬ್ಬಿರೋದು ಗೊಜ್ಜು, ಬಟ್ 1 kg ರೈಸಿಗೆ ಕಲಿಸ್ಕೋಬೋದು, ಆರಾಮಾಗಿ ಕಲಿಸ್ಕೋಬೋದು ನಾವು ಇದನ್ನು. ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ತಿನ್ನೋದಕ್ಕೆ. ನನ್ನ ಮಗಳು ಚಿತ್ರಾನ್ನ ಬೇಡ ಬೇಡ ಅಂತಂದ್ಲು. ಲಾಸ್ಟ್ ಟೈಮ್ ಒಂದು ಸಲ ಬಾಕ್ಸಿಗೆ ಹಾಕಿ ಕಳಿಸಿದೆ, ಫುಲ್ ಬಾಕ್ಸ್ ಖಾಲಿ ಮಾಡ್ಕೊಂಡು ಬಂದಿದ್ಲು. ಅವಳಿಗೆ ಚಿತ್ರಾನ್ನ ಅಂದರೆ ಇಷ್ಟ ಇಲ್ಲ ಅಮ್ಮ, ಇಷ್ಟ ಇಲ್ಲ ಅನ್ನೋಳು. ಬಟ್ ಈ ಥರ ಮಾಡಿ ಕಳಿಸಿದ್ರಿಂದ ಬೇಗ ತಿಂದು ಖಾಲಿ ಮಾಡಿದ್ಲು. ನೋಡಿ, ಒಬ್ಬಟ್ಟಿನ ಸಾರಿಗೆ ಪಕ್ಕದಲ್ಲಿ ಹಂಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ನಂತರ ಏನು ಹೆಸ್ರು ಕಾಳು, ಹುರುಳಿಕಾಯಿ ಬೇಯಿಸಿಟ್ಕೊಂಡಿದ್ದೀನೋ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಲಾಸ್ಟಿಗೆ ಕಾಯಿ ತುರಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಸಾಂಬಾರು ರುಬ್ಬಿದ್ದಾಯಿತು. ರುಬ್ಬಿದ್ದಾದಮೇಲೆ ಮತ್ತೆ ಎಲ್ಲ ಬೇಳೆಕಟ್ಟೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ನಮಗೆ ನೀರು ಹಾಕ್ಕೊಂಡು ಉಪ್ಪು, ಹುಳಿ ಮತ್ತು ಹೂರ್ಣ ಹಾಕ್ಬಿಟ್ಟು ಸಾರು ಕುದಿಯೋಕೆ ಇಟ್ಟಿದ್ದೀನಿ. ನಮ್ಮ ಮನೇಲೇ ಒಳ್ಕಲ್ಲಿರೋದ್ರಿಂದ ಹೂರ್ಣನ ನಾನು ಇದೇ ಕಲ್ಲಲ್ಲೇ ರುಬ್ಕೊಳ್ಳೋದು. ಒಂದು ಯುಗಾದಿ ಹಬ್ಬದಲ್ಲಾಗಿರ್ಬೋದು, ಏನೇ ಒಂದು ಬೇಳೆನ ಹೂರ್ಣ ರುಬ್ಬಬೇಕಂದ್ರೆ ನಾನು ಇದರಲ್ಲೇ ರುಬ್ಕೊಳ್ಳೋದು. ಮಿಕ್ಸಿ ಮತ್ತು ಬೇರೆ ಮಿಲ್ಗೆ ಎಲ್ಲ ಕೊಟ್ಟು ರುಬ್ಸಲ್ಲ. ಇಲ್ಲೇ ಕೂತ್ಕೊಂಡು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ನಾನೇ ಕೈಯಿಂದನೇ ರುಬ್ಕೊಂಡು ಮಾಡ್ಕೊತೀನಿ. ಇದು ಒಂಥರ ಖುಷಿ, ಏನೋ ಒಂಥರ ಹಳೆ ಕಾಲದ್ರಲ್ಲಿ ಇದು ಮಾಡ್ತೀವಿ ಅನ್ನೋದು ಖುಷಿ. ಆಮೇಲೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟಿಗೂ ರೆಡಿ ಆಯಿತು. ನೋಡಿ, ಫೈನಲಿ ಒಬ್ಬಟ್ಟು ತಟ್ಟಿ, ಒಬ್ಬಟ್ಟು ತೊಟ್ಟೋದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಎರಡು ಕೈ ಎಣ್ಣೆ ಆಗಿರುತ್ತೆ, ಹಂಗಾಗಿ ವೀಡಿಯೋ ಮಾಡಲಿಲ್ಲ. ಸೊ ಒಬ್ಬಟ್ಟು ರೆಡಿ ಆಯಿತು. ಏನೇನು ಮಾಡಿದ್ದೀವಿ ನೋಡಿ. ಇದು ಕೋಸಂಬರಿ. ನನ್ನ ತಂಗಿ ಬಂದಿದ್ಲು, ಸೊ ಹಂಗಾಗಿ ಅವಳು ಹೆಲ್ಪ್ ಮಾಡಿಕೊಟ್ಲು ಪಾಪ ನನಗೆ. ಹೆಸ್ರು ಕಾಳು ಪಲ್ಯ, ಹುಳ್ಳಿಕಾಯ್ದು. ಇದು ಬಂದು ಮಸಾಲ ಚಿತ್ರಾನ್ನ, ಮೃಷ್ಟಾನ್ನ ಭೋಜನ ಚಿತ್ರಾನ್ನ ಒಂದು ಕೊಟ್ಬಿಟ್ರೆ. ಇದು ಒಬ್ಬಟ್ಟಿನ ಸಾರು ಕುದಿಯೋಕೆ ಇಟ್ಟಿದ್ದೀನಿ, ಇನ್ನು ಸ್ವಲ್ಪ ಕುದೀಲಿ ಅಂತ ಬಿಟ್ಟಿದ್ದೀನಿ. ಒಬ್ಬಟ್ಟಿನ ಸಾರು ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ವೈಟ್ ರೈಸ್ ಫೈನಲಾಗಿ ಎಲ್ಲ ಅಡುಗೆ ಆದಮೇಲೆ ದೇವರಿಗೆ ಎಡೆ ಇಟ್ಬಿಟ್ಟು ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ ತಂದಿರೋ ತೀರ್ಥಕಾಯಿನೆಲ್ಲ ಊಟಕ್ಕೆಲ್ಲ ಪ್ರೋಕ್ಷಣೆ ಮಾಡಿ ಎಲ್ಲ ಮುಗಿಸಿ ಫೈನಲಿ ನಾವು ಊಟಕ್ಕೆ ಕುತ್ಕೊಂಡ್ವಿ. ಅದು ಬಾಳೆ ಎಲೆ ಊಟ, ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. Thank you. Please subscribe my channel, like, share, comment ಮಾಡಿ.